ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾಯಿದ್ದೀವಿ ಎಲೆ ಕಡಬು ಮತ್ತು ಸಪ್ಪನ ಬೇಳೆ ಪಲ್ಯ ಮತ್ತು ಮಾವಿನಕಾಯಿ ಖಾರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಯಾರಿಗಾದರೂ ಹುಷಾರಿಲ್ಲ ಟೈಮಲ್ಲಿ ತುಂಬ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಯಾವುದೇ ಎಣ್ಣೆ ಇಲ್ಲದೆ ಸ್ವಲ್ಪ ಸಿಂಪಲಾಗಿ ಮಾಡೋದಿದು. ನಾವು ತೊಗರಿ ಬೇಳೆ ಯೂಸ್ ಮಾಡ್ಕೊಂಡ್ಬಿಟ್ಟು ಸಪ್ಪನ ಬೇಳೆ ಮಾಡಿದೆ ಮತ್ತು ಮಾವಿನಕಾಯಿ ಖಾರ ಅಂದರೆ ಈರುಳ್ಳಿ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದೊಂದಾಗಿ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ, ಸ್ಟೆಪ್ ಬೈ ಸ್ಟೆಪ್ಪು. ತುಂಬ ತುಂಬ ಚೆನ್ನಾಗಿ. ಫಸ್ಟಿಗೆ ಬೇಳೆ ಬೇಯಿಸ್ಕೊಳ್ಳೋಣ, ಸಪ್ಪನ ಬೇಳೆ, ಯಾವುದೇ ಒಂದು ಇದು ಇಲ್ದಂಗೆ. ಒಂದು ಅರ್ಧ ಕಪ್ ಬೇಳೆ ಹಾಕ್ಕೊಂಡಿದ್ದೆ, ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀವಿ ಕುಕ್ಕರಲ್ಲಿ. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅದಕ್ಕೆ ಒಂದು ಒಂದು ಚಮಚ ಎಣ್ಣೆ ಹಾಕ್ಕೋಬೇಕು, ಅಡುಗೆ ಎಣ್ಣೆ. ಒಂದು ಒಂದು ವಿಸಿಲ್ ಹಾಕ್ಕೋಬೇಕಷ್ಟೇ ಸಾಕು, ಚೆನ್ನಾಗಿ ಬೇಳೆ ಬೇಯ್ದುಬಿಡುತ್ತೆ. ಇಲ್ಲಾಂದರೆ ಎರಡೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬರೀ ಬೇಳೆ ಮಾತ್ರ ಬೇಯಿಸ್ಕೋಬೇಕು. ಬೇಳೆ ಬೇಯಿಸ್ಕೊಂಡ್ಬಿಟ್ಟು ನೀರು ಜಾನಬೇಕು. ನೋಡಿ, ನಮ್ಮ ಬೇಳೆ ಬೇಯ್ದುಬಿಡ್ತು. ಇದರಲ್ಲಿ ನೀರೆಲ್ಲ ಬಸಿಬೇಕು. ಬಸಿಬಿಟ್ಟು ಬೇ ನೋಡಿ ಬಸ್ಕೊಂಡ್ಬಿಟ್ವಿ. ಚೂರೇ ಚೂರು ಉಪ್ಪು ಹಾಕಬೇಕು, ಕಾಲು ಟೀ ಸ್ಪೂನಷ್ಟು. ಅದಕ್ಕೆ ಮಗ್ಸ್ ಮಗುಚಬೇಕು. ಮಗ್ಗಿ ಮಗುಚಿದ್ರೆ ಸಣ್ಣ ಆಗ್ಬಿಡುತ್ತೆ. ಇದು ಹೆಲ್ದಿ ಅಂದರೆ ಹೆಲ್ದಿ ಇರುತ್ತೆ ಫುಡ್ಡು. ತುಂಬ ಅಂದರೆ ತುಂಬ ಆರೋಗ್ಯಕರ ಫುಡ್ಡು. ಇದು ಮಗ್ಚ್ಕೋಬೇಕು ಅಂದರೆ ಈ ಥರ ಸಣ್ಣ ಮಾಡ್ಕೋಬೇಕು. ಒಂದು ಸೌಂಡ್ ತೊಗೊಂಡ್ಬಿಟ್ಟು ಈ ಥರ ಸಣ್ಣ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಊಟ ಮಾಡೋ ಟೈಮಲ್ಲಿ ಸ್ವಲ್ಪ ತುಪ್ಪ ಹಾಕೋಬೇಕು, ಇಲ್ಲಾಂದರೆ ಇವಾಗ ಹಾಕ್ಕೊಂಡ್ಬಿಟ್ಟು ನೀವು ಮುಗಿಸ್ಬೋದು. ಬಿಸಿ ತುಪ್ಪ ಕರ್ಗೋಗ್ಬಿಡುತ್ತೆ ಬೇಗ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೋಬೇಕು ಈ ಟೈಮಲ್ಲಿ. ಇವಾಗ ಬನ್ನಿ ಮಾವಿನಕಾಯಿ ಖಾರ ಹೆಂಗೆ ಮಾಡೋದು ನೋಡೋಣ. ಫಸ್ಟಿಗೆ ಮಾವಿನಕಾಯಿ ತೊಗೊಂಡಿದ್ದೀವಿ. ಒಂದು ಒಂದರಲ್ಲಿ ಸ್ವಲ್ಪ ಒಂದು ಕಾಲು ಭಾಗ ಅಷ್ಟೇ ತೊಗೊಂಡಿದ್ದು, ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಮೂರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣ ಹೆಚ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀವಿ. ಒಂದು ಎರಡು ಟೀ ಸ್ಪೂನಷ್ಟು ಖಾರ ತೊಗೊಂಡಿದ್ದೀವಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀವಿ. ಇದೆಲ್ಲ ಈ ಥರ ತೊಗೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಯಾವುದೇ ಒಂದು ಸ್ಟವ್ ಬೇಕಾಗಿಲ್ಲ, ಏನಿಲ್ಲ, ಆರಾಮಾಗಿ ಮಾಡ್ಕೋಬೋದು ಸಿಂಪಲಾಗಿ. ಮತ್ತು ಕಡಲೆಬೇಳೆ ನೆನೆ ಇಟ್ಕೋಬೇಕು ಒನ್ ಅವರ್ ಮುಂಚೆನೇ. ಒನ್ ಅವರ್ ಮುಂಚೆನೇ ಒಂದು ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ನಾವು ಕಡಲೆಬೇಳೆನೂ ನಾವು ನೆನೆ ಇಟ್ಕೊಂಡಿದ್ದೀವಿ. ಈ ನೆನೆ ಇಟ್ಕೊಂಡಿದ್ದೀವಲ್ಲ ಕಡಲೆಬೇಳೆನ ಒಂದು ಮಿಕ್ಸರ್ ಹಾಕೋಬೇಕು. ಮಿಕ್ಸರ್ ಜಾರ್ಗೆ ಹಾಕೊಂಡ್ಬಿಟ್ಟು ರುಬ್ಕೋಬೇಕು. ಮತ್ತು ಮಾವಿನಕಾಯಿನೂ ಇದಕ್ಕೆ ಹಾಕ್ಕೋಬೇಕು. ಮತ್ತು ಜೀರಿಗೆ ಹೇಳಿದ್ನಲ್ಲ, ಜೀರಿಗೆನೂ ಇದಕ್ಕೆ ಹಾಕೋಬೇಕು. ಹಾಕ್ಬಿಟ್ಟು ರುಬ್ಬೇಕು ಚೆನ್ನಾಗಿ. ಒಂದು ಬಾ ಪಾತ್ರೆ ಸರ್ವ್ ಮಾಡ್ಕೊಳ್ಳೋಣ ಇವಾಗ. ಮಾವಿನಕಾಯಿ ಮತ್ತು ಜೀರಿಗೆ ಮತ್ತು ಕಡಲೆಬೇಳೆ ನೆನೆಸಿರೋದು ಒಂದೆಲ್ಲ ನಾವು ಒಂದು ಮಿಕ್ಸರ್ ಜಾರ್ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀವಿ. ತರಿ ತರಿಯಾಗಿ ರುಬ್ಬಬೇಕು, ತುಂಬ ಸಣ್ಣ ರುಬ್ಬಾರ್ದು. ಅದಕ್ಕೆ ಖಾರ ಹಾಕ್ಕೋತಾಯಿದ್ದೀವಿ ಎರಡು ಟೀ ಸ್ಪೂನಷ್ಟು.
ಇದು ಉಪ್ಪು ಕೂಡ ಹಾಕೋತಾ ಇದ್ದೀನಿ, ಅರ್ಧ ಟೀ ಸ್ಪೂನಷ್ಟು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಕೊತ್ತಂಬರಿ ಹೇಳಿದೆ ಲಾಸ್ಟ್ ಹಾಕೋತಾ ಇದ್ದೀನಿ. ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೋತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಅಡುಗೆ ಎಣ್ಣೆ. ಅಡುಗೆ ಎಣ್ಣೆ ಹಾಕಿದ್ರೆ ತುಪ್ಪ ಸ್ವಲ್ಪ ಖಾರ ಕಂಟ್ರೋಲಿಗೆ ಬರುತ್ತೆ. ಒನ್ ಟೀ ಸ್ಪೂನಷ್ಟು ಸಾಕು. ಇವಾಗ ತುಪ್ಪನ ಯೂಸ್ ಮಾಡ್ಬೋದು, ಇಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬಂತು ನಮ್ಮದು ಮಾವಿನಕಾಯಿ ಖಾರ. ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿದೆ. ಇವಾಗ ಹಿಟ್ಟು ಕಲಸೋಣ ಎಲೆ ಕಡುಬು ಮಾಡೋಕ್ಕೆ. ಇದು ಎಲೆ ಇಡ್ತಾಯಿದ್ರು ಕೆಳಗಡೆ ಮುಂಚೆ ಹಳೆ ಕಾಲದಲ್ಲೆಲ್ಲ ನಾವು ಬಾಳೆ ಎಲೆ ಇಲ್ಲಾಂದರೆ ಜೋಳದ ಎಲೆ ಬರುತ್ತಲ್ಲ, ಎಲೆ ಎಲೆ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಟು ಬೇಯಿಸ್ತಾಯಿದ್ರು. ಅದು ಅದ್ರ ಸಲುವಾಗಿ ಇದಕ್ಕೆ ಎಲೆ ಕಡುಬು ಅಂತಾಯಿದ್ರು. ನಾವು ಜಾಲಿ ಜಾಲರಿಯಲ್ಲಿ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಹಿಟ್ಟು ನಾಲ್ಕೋಬೇಕು, ಈ ಥರ ಹಿಟ್ಟು ಕಲಿಸ್ಕೋಬೇಕು. ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾವು ಸ್ಟಾರ್ಟ್ ಮಾಡೋಣ. ಫಸ್ಟ್ ಚಪಾತಿ ಥರ ಲಟ್ಸ್ಕೋಬೇಕು. ಇದಕ್ಕೆ ಹಿಟ್ಟಲ್ಲಿ ಎತ್ಕೋಬೇಕು. ಹಿಟ್ಟು ಹಿಟ್ಟಲ್ಲಿ ಎತ್ಕೊಂಡ್ಬಿಟ್ಟು ಚಪಾತಿ ಥರ ಲಟ್ಸ್ಕೋಬೇಕು. ಈ ಥರ ಮೀಡಿಯಮ್ ಗಟ್ಟಿಯಾಗಿ ನಾದ್ಕೋಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ಇದನ್ನು ಬೇಡ. ಅವಾಗ ಚೆನ್ನಾಗಿ ಬರುತ್ತೆ ಚಪಾತಿ. ಹಿಟ್ಟು ಹಾಕೊಂಡು ಹಿಟ್ಟು ಹಾಕೊಂಡು ಮಾಡ್ಕೋಬೇಕು ಚಪಾತಿ. ಮತ್ತೆ ಹಿಟ್ಟು ಹಚ್ಕೋಬೇಕು. ಈ ಥರ ಈ ಥರ ದೊಡ್ಡದಾದಮೇಲೆ ಸ್ವಲ್ಪ ಎಣ್ಣೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕು. ಒಳಗಡೆ ಅಂಟಲ್ಲ, ಚೆನ್ನಾಗಿ ಬೇಯುತ್ತೆ ಇದು. ಈ ಥರನೇ ಮಾಡ್ಕೋತಾ ಹೋಗ್ಬೇಕು ಸ್ಟೆಪ್ ಬೈ ಸ್ಟೆಪ್ಪು. ಇನ್ನೊಂದು ಮಾಡೋಣ ಇವಾಗ. ಈ ಥರ ಹಿಟ್ಟು ಹಚ್ಕೋಬೇಕು. ಯಾಕಂದರೆ ಅದು ಕಲ್ಲಿಗೆ ಅಂಟಲ್ಲ ಮತ್ತು ನಿಮ್ಮ ಕೈಗೆ ಅಂಟಲ್ಲ. ಈ ಥರ ಮಾಡ್ಕೋಬೇಕು ಈ ಚಪಾತಿನ. ಮತ್ತೆ ಒಂದು ಸರಿ ಹಿಟ್ಟಲ್ಲಿ ಎತ್ತಾ ಇದ್ದೀವಿ. ಎರಡು ಮೂರು ಸರಿ ಆದರೂ ಎತ್ಕೋಬೇಕು. ಚೆನ್ನಾಗಿ ನಿಮಗೆ ಕೈಗೆ ಅಂಟಲ್ಲ ಮತ್ತು ಕಲ್ಲಿಗೂ ಅಂಟಲ್ಲ, ಚೆನ್ನಾಗಿ ಬರುತ್ತೆ. ಚಪಾತಿ ಫುಲ್ ಫಿನಿಶ್ ಆದಮೇಲೆ ಸ್ವಲ್ಪ ಫುಲ್ ಎಣ್ಣೆ, ಸ್ವಲ್ಪ ಎಣ್ಣೆ ಸ್ವಲ್ಪ ಹಿಟ್ಟು ಎರಡು ಹಚ್ಚಬೇಕು. ಹಚ್ಚಾದಮೇಲೆ ಫೋಲ್ಡ್ ಮಾಡ್ಕೋಬೇಕು. ಅವಾಗ ನಾವು ಚಿಕ್ಕವರಿದ್ದಾಗೆಲ್ಲ ಎಲೆ ಮೇಲೆ ಬೇಯಿಸ್ತಾಯಿದ್ರು, ಅದಕ್ಕೆ ಇದಕ್ಕೆ ಎಲೆ ಕಡುಬು ಅಂತಾಯಿದ್ರು. ಎಲೆ, ಬಾಳೆ ಎಲೆ, ಆ ಥರ ಎಲೆಯಲ್ಲಿ ಬೇಯಿಸ್ತಾಯಿದ್ರು ಇದನ್ನು. ಎಲೆ ಕೆಳಗಡೆ ಎಲೆ ಹಾಕಿ ಅದಕ್ಕೆ ಕೆಳಗಡೆ ಮುಂಚೆ ನೀರು ಹಾಕಿ ಅದ್ರ ಮೇಲೆ ಬೇಯಿಸ್ತಾಯಿದ್ರು ಇದು. ಅಸಲು ಇದಕ್ಕೆ ಎಲೆ ಕಡುಬು ಅಂತ ಹೆಸರು ಬಂದಿದೆ ನೋಡಿ. ಈ ಥರ ಎಣ್ಣೆ ಸವರಬೇಕು, ಮತ್ತು ಸ್ವಲ್ಪ ಹಿಟ್ಟು ಸವರಬೇಕು, ಮತ್ತು ಫೋಲ್ಡ್ ಮಾಡಬೇಕು. ಈ ಥರ ಎಲೆ ಥರ ಆಯ್ತು ನೋಡಿ. ನೋಡಿ ಈ ಥರ ಜಾಲರಿಯಲ್ಲಿ ಹಾಕೋಬೇಕು. ನಾವು ಮುಂಚೆ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀವಿ ಆ ಕಡೆ. ಬರೀ ಹಬೆಯಲ್ಲೇ ಬೇಯುತ್ತಿದ್ದು.
ಉಗ ಬರುತ್ತಲ್ಲ, ನೀರು ಕುದ್ದಿ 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 ಆ ಉಗದಲ್ಲೇ ಬೇಯುತ್ತಿದ್ದು ನೋಡಿ. ಇಲ್ಲಿ ನೀರು ಕುದೀತಾ ಇದೆ ನಮ್ಮದು. ಈ ಉಗದ ಮೇಲೆ ಹೋಗಿ ನಾವು ಹಿಡಿ ಇಡ್ತೀವಿ. ಇವಾಗ ಜಾಲರಿ ಮಾಡಿರೋ ಬೇಯಿಸಿರೋದು, ರೆಡಿ ಮಾಡಿರೋದು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಅದೇ ಥರ ಹಂಗೆ ಬಿಡಬೇಕು. ಬಿಟ್ಟರೆ ಚೆನ್ನಾಗಿ ಬರುತ್ತೆ. ನೀವು ಈ ಥರ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಕಲರು ಚೇಂಜ್ ಆಗುತ್ತೆ ನೋಡಿ. ಕಲರ್ ಈ ಥರ ಇದೆಲ್ಲ ಸ್ವಲ್ಪ ಬ್ರೌನ್ ಆಗುತ್ತೆ ಬೈದಾದಮೇಲೆ. ಇದ್ರ ಮೇಲೆ ಒಂದು ಮುಚ್ಚಳ ಒಂದು ಮುಚ್ಕೊಳ್ಳಿ. ಒಂದು ಹದಿನೈದು ನಿಮಿಷ ಆದರೂ ಬೇಯಬೇಕಿದು, ಚೆನ್ನಾಗಿ ಬೇಯುತ್ತೆ. ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಈ ಥರ ಒಂದು ಮುಚ್ಚಳ ಮುಚ್ಕೊಂಡಿವಿ. ಈ ಥರ ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಬೇಯಿಸೋಕ್ಕೆ, ಮತ್ತು ಅದ್ರ ಮೇಲೆ ಜಾಲರಿ ಇಟ್ಟಿದ್ದೀವಿ. ಜಾಲರಿ ಒಳಗಡೆ ನಮ್ಮದು ಕಡುಬಿದೆ. ಈ ಥರ ಬೈತದೆ ನೋಡಿ. ಈ ಥರ ಕಲರ್ ಚೇಂಜ್ ಆಗುತ್ತೆ ನೋಡಿ. ಬೈದಿದೆ, ಫುಲ್ ಬೈದಿದೆ ಚೆನ್ನಾಗಿ. ಇದು ಯಾರು ಹುಷಾರಿಲ್ಲ ಟೈಮಲ್ಲಿ ಮತ್ತು ಚಿಕ್ಕ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ತುಂಬ ಅಂದರೆ ತುಂಬ ಸಾಫ್ಟ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸರ್ವ್ ಮಾಡ್ಕೊಳ್ಳಿ. ಮಾವಿನಕಾಯಿ ಖಾರ, ಸಪ್ಪನ ಬೇಳೆ ಮತ್ತು ಎಲೆ ಕಡುಬು. ಈ ಸಪ್ಪನ ಬೇಳೆ ಇದೆಲ್ಲ ಅದ್ರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅವಾಗ. ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ನೋಡಿ ಯಾವ ಥರ ಬಂತು ನಮ್ಮದೆಲ್ಲ. ನೀವು ಈ ಥರ ಮನೇಲಿ ಟ್ರೈ ಮಾಡಿ. ಚಿಕ್ಕ ಮಕ್ಕಳೆಲ್ಲ ದೊಡ್ಡವರೆಲ್ಲ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.